ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ಅಂದರೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಒಂದು ಸಭೆ ಇರುತ್ತೆ. ಆ ಸಭೆಯಲ್ಲಿ ನಮ್ಮ ವಿಜಯನಗರ ಜಿಲ್ಲೆ ಆ ಡಿ ಸಿ ಜಿಲ್ಲಾಧಿಕಾರಿಗಳಿಗೆ ಯಾವ ರೀತಿ ಗೌರವ ಕೊಡ್ತಾರೆ, ಇದು ಮುಖ್ಯಮಂತ್ರಿ ನಡ್ಕೊಳ್ಳೋದು ರೀತಿ ಸರಿನಾ, ಅಲ್ಲಿ ಕುಂತ್ಕೊಂಡಿರ್ತ ಸಾರ್ವಜನಿಕರು ಯಾವ ರೀತಿ ಅದಕ್ಕೆ ಸ್ಪಂದಿಸ್ತಾರೆ ನೋಡಿ. ಒಂದು ನಿಮಿಷ ವಿಡಿಯೋ ಇದೆ, ದಯವಿಟ್ಟು ಅದಾದಮೇಲೆ ಮತ್ತೆ ಮುಂದುವರಿಸ್ತೀನಿ.
ನೀವು ಡಿ ಸಿನ? ನೀನ್ ಡಿ ಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಹಾ, ನೀವು ಡಿ ಸಿನ? ನೀನ್ ಡಿ ಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಹಾ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಮುಖ್ಯಮಂತ್ರಿಗಳೇ ಹಿಂಗೆ ಮಾಡಿದರೆ ನೆಕ್ಸ್ಟ್ ಇನ್ನು ಸಚಿವರು, ಶಾಸಕರು, ಅವ್ರ ಮಂತ್ರಿಗಳು ಇನ್ನು ಯಾವ ರೀತಿ ಗೌರವ ಕೊಡ್ತಾರ? ಜಿಲ್ಲಾಧಿಕಾರಿಗಳು ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷ ಗಂಟ ಅವ್ರ ಅಧಿಕಾರದಲ್ಲಿ ಇರ್ತಾರೆ ಜಿಲ್ಲಾಧಿಕಾರಿಗಳು. ಆದರೆ ಇವರು ಐದು ವರ್ಷ ಇರ್ಬೋದು, ಒಂದು ವರ್ಷ ಇರ್ಬೋದು, ಒಂದು ತಿಂಗಳಿರ್ಬೋದು, ಐದು ತಿಂಗಳಿರ್ಬೋದು, ಇವ್ರ ಅಧಿಕಾರ ಯಾವಾಗ ಹೋಗುತ್ತಾ ಗೊತ್ತಿಲ್ಲ. ಇಷ್ಟೊಂದು ಅಧಿಕಾರದ ದರ್ಪದಲ್ಲಿ ಇಷ್ಟೊಂದು ದುರಂಕಾರ ತೋರಿಸಿದರೆ ಯಾರಿಗೂ ಒಳ್ಳೇದಲ್ಲ. ಇವತ್ತು ರಾಜ್ಯವನ್ನು ಆಳುವ ಮುಖ್ಯಮಂತ್ರಿಗಳೇ ಒಬ್ಬ ಡಿ ಸಿಗೆ ಮರ್ಯಾದೆ ಕೊಡಲಿಲ್ಲ ಅಂದರೆ, ಒಬ್ಬ ಗೌರವ ಕೊಡಲಿಲ್ಲ ಅಂದರೆ, ಅಲ್ಲಿ ಸಾರ್ವಜನಿಕರ ಮುಂದೆ ಅದು ನೀವು ಆಫೀಸ್ ಒಳಗಡೆ ಯಾರಿಗೂ ಕಾಣದಂಗೆ ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಹೆಂಗೆ ಬೇಕಾದ್ರೂ ಬೈ, ಗೊತ್ತಾಗ ಗೊತ್ತಾಗಲ್ಲ ಬೈರಿ. ಆದರೆ ವೇದಿಕೆ ಮೇಲೆ ನೀವು ಅವ್ರನ್ನ ಬೇಕಾದರೆ ಯಾಕೆ ನೀನು ಹಳ್ಳಿ ಸುತ್ತಾಡಲಿಲ್ಲ ಅಂತಂದು ಬೈರಿ, ಯಾಕೆ ಒಂದು ಗ್ರಾಮಕ್ಕೆ ಹೋಗಲಿಲ್ಲ, ವ್ಯವಸ್ಥೆ ನೋಡಲಿಲ್ಲ ಅಂತಂದು ಬೈರಿ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ, ಅದಕ್ಕೆ ಓ ಸೂಪರ್ ಮುಖ್ಯಮಂತ್ರಿನ ಅಂತ ಹೇಳ್ತೀವಿ. ಆದರೆ ಒಂದು ವೇದಿಕೆ ಮೇಲೆ ಕುಂತ್ಕೊಂಡು ನೀನು ಯಾಕೆ ಇಲ್ಲಿ ಕುಂತ್ಕೊಂಡಿದೀಯ ಅಂತಂದು ಹೇಳಿ ಒಂದು ಗೌರವ ಇಲ್ದಂಗೆ ಮಾತಾಡೋದು ಇದು ಸರಿ ಕಾಣಿಸ್ತಾ ಇಲ್ಲ. ಇದು ನಮ್ಮ ಎಲ್ಲ ಜನ ಮಾತಾಡ್ಕಂತಾರೆ, ಭಾಳ ಕೆಟ್ಟ ಕೆಟ್ಟದಾಗ ಮಾತಾಡ್ಕಂತಾರೆ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ ನಾವು ಯಾವ ರೀತಿ ಮಾತಾಡ್ಕಂತಾರೆ ಅಂತದ್ದು ಬೇಡ. ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಬೆಸ್ಟ್ ಮುಖ್ಯಮಂತ್ರಿಗಳು, ಸೂಪರ್ ಮುಖ್ಯಮಂತ್ರಿಗಳು ಆಗಿ, ಅದು ಯಾರು ನಾವು ಹೇಳ್ತಾ ಇಲ್ಲ, ಕೆಲವು ಜನಗಳು ಹೇಳ್ತಾ ಇದ್ದಾರೆ, ಅನ್ನದಾಮಯ್ಯ, ಕನ್ನಡ ರಾಮಯ್ಯ ಈ ಥರ ಎಲ್ಲ ಹೇಳ್ತಾರೆ. ಇಂಥವೆಲ್ಲ ಹೆಸರು ತಗೊಂಡು ಈ ಥರ ನೀವು ಮುಂದೆ ಮುಖ್ಯಮಂತ್ರಿ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಳ್ಳೆ ಕೆಲಸ ಮಾಡಿ ಮುಂದೆ ನೀವೇ ಆಗ್ಬೋದು, ನಿಮಗೆ ಜನ ಓಟ್ ಹಾಕ್ಬೋದು. ಯಾಕಂದ್ರೆ ಅಭಿವೃದ್ಧಿಗಂತೂ ಓಟ್ ಹಾಕಿಲ್ಲ ಯಾರನ್ನು, ಅಭಿವೃದ್ಧಿ ಬೇಕು ಅಂತ ಓಟ್ ಹಾಕಿಲ್ಲ, ನಮಗೆ ಗ್ಯಾರಂಟಿ ಬೇಕು ಅಷ್ಟೇ. ಐದು ಗ್ಯಾರಂಟಿ. ನಮ್ಮೂರು ರೋಡ್ ಹೆಂಗಾರ ಯಾಕೆ ಎಕ್ಕುಟ್ಟು ಹೋಗ್ಲಿ, ನಮ್ಮೂರು ಆಸ್ಪತ್ರೆ ಹೆಂಗಾರ ಎಕ್ಕುಟ್ಟು ಹೋಗ್ಲಿ, ನಮ್ಮೂರು ಶಾಲೆ ಹೆಂಗಾರ ಕುಲಿಗಟ್ಟು ಹೋಗ್ಲಿ, ನಮ್ಮೂರ ಆಸ್ಪತ್ರೆಗೆ ಡಾಕ್ಟ್ರುಗಳು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದು ಬೇಕಾಗಿಲ್ಲ ನಮಗೆ. ನಮಗೆ ಬೇಕಾಗಿರೋದು ಎರಡು ಸಾವಿರ ದುಡ್ಡು, ಮೂರು ಕೆ ಜಿ ಅಕ್ಕಿ, ಪುಕ್ಷಟ್ಟೆ ಬಸ್ಸು, ಇನ್ನು ಅದು ಇನ್ನೆರಡು ಗೊತ್ತಿಲ್ಲ, ಇನ್ನೊಂದು ಕರೆಂಟು, ಇಷ್ಟು ಮಾತ್ರ ಬೇಕು ನಮಗೆ. ನಮ್ಮ ಮಕ್ಕಳಿಗೂ ಕೆಲಸನೂ ಬೇಡ, ಉದ್ಯೋಗನೂ ಬೇಡ, ಏನೂ ಬೇಡ. ನಮಗಿಷ್ಟು ಐದು ಗ್ಯಾರಂಟಿ ಕೊಟ್ಬಿಟ್ರೆ ನಾವು ಆರಾಮಾಗಿರ್ತೀವಿ, ನಾವು ಸಂತೋಷವಾಗಿರ್ತೀವಿ. ನಾವು ಆಸ್ಪತ್ರೆಗೆ ಹೋಲಿದ್ರೂ ಪರವಾಗಿಲ್ಲ, ನಮ್ಮೂರು ರಸ್ತೆ ಚೆನ್ನಾಗಿ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮೂರಲ್ಲೇ ಕುಡಿಯೋಕೆ ನೀರಿಲ್ಲ ಅಂದ್ರೂ ಪರವಾಗಿಲ್ಲ. ಈ ಥರಕ್ಕೆ ಜನಗಳು ಓಟ್ ಹಾಕಿದ್ರೆ ಹೊರತು ನಮಗೆ ಅಭಿವೃದ್ಧಿ ಬೇಕು ಅಂತೇಳಿ ಯಾರು ಓಟ್ ಹಾಕಿಲ್ಲ, ಗೊತ್ತಾಯ್ತಾ? ಓಟ್ ಹಾಕಿ ಹಾಕಿದ್ರೆ ನಾವು ಇವತ್ತು ನಾವು ಅಭಿವೃದ್ಧಿನೇ ಬೇಕು ಅಂತ ಓಟ್ ಹಾಕಿದ್ರೆ ಚುನಾವಣೆ ಈ ಮಟ್ಟಕ್ಕೆ ನಡೆಯೋದಿಲ್ಲ. ಇವತ್ತೆಲ್ಲರೂ ಗೆಲ್ಲೋದೇ ಕೋಟಿ ಕೋಟಿ ಹಣ ಖರ್ಚು ಮಾಡೇ ಗೆಲ್ಲೋದು, ನೂರಾರು ಕೋಟಿ ಖರ್ಚು ಮಾಡೇ ಗೆಲ್ಲೋದು. ಅದು ಈಗ ಚುನಾವಣೆ ಗೆದ್ದ ಮೇಲೆ ಅದನ್ನು ಯಾವ ರೀತಿ ತೆಗಿಬೇಕು ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಒಂದು ವೇದಿಕೆ ಮೇಲೆ ದಯವಿಟ್ಟು ಇದೇನು ನಾನೇ ನನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಖುಷಿಗೋಸ್ಕರ ನಾನು ಹೇಳ್ತಾ ಇಲ್ಲ. ಒಬ್ಬ ಡಿ ಸಿಗೆ ನೀವೇ ಮುಖ್ಯಮಂತ್ರಿಗಳೇ ಗೌರವ ಕೊಡಲಿಲ್ಲ ಅಂದರೆ ಮುಂದಿನ ದಿವಸದಲ್ಲಿ ನಿಮ್ಮ ಸಚಿವರುಗಳು, ನಿಮ್ಮ ಮಂತ್ರಿ ಮಂಡಲದವರು, ಇನ್ನು ಬೇರೆ ನಮ್ಮಂಥ ಕಾರ್ಯಕರ್ತರುಗಳು ಇನ್ಯಾವ ಮಟ್ಟಕ್ಕೆ ನಾವು ಹಂಗೆ ಬೈಬೋದು ಹಂಗಾರೆ ನೆಕ್ಸ್ಟು. ಆ ಥರ ಆದರೆ ಇನ್ನು ಯಾರು ಮರದಿ ಕೊಡ್ತಾರೆ? ಅವು ಕೆಪರುಗಳು ಮುಂದೆಗಡೆ ಕುಂತ್ಕೊಂಡಂಗೆ ಹೌದು ಹುಲಿ ಅಂತಾರೆ. ಅದಕ್ಕೂ ಡಿ ಸಿಗಳು ಬೈದ್ರು ಕೂಡ ಹೌದು ಹೌದು ಹುಲಿ ಅಂತಾರೆ, ಅವಮಾನ ಮಾಡಿದ್ರು ಹೌದು ಹುಲಿ ಅಂತಾರೆ. ಇದು ಒಂದು ಅಂಬೇಡ್ಕರ್ ಅವರ ಬರತಕ್ಕಂಥ ಸಂವಿಧಾನಕ್ಕೆ ಅವಮಾನ ಮಾಡ್ದಂಗೆ. ಇದು ಕೂಡ ಬರೀ ಡಿ ಸಿಗೆ ಒಂದೇ ಅಲ್ಲ, ಡಿ ಸಿ ಅವ್ರಿಗೆ ಒಂದೇ ಅಲ್ಲ ಅವಮಾನ ಆಗಿದ್ದು, ಅಂಬೇಡ್ಕರ್ ಅವ್ರಿಗೂ ಅವಮಾನ ಆಗಿದೆ. ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಆ ಹುದ್ದೆ, ಆ ಸಂವಿಧಾನ ಹುದ್ದೆಯಲ್ಲಿ ನೀವು ಅಲ ಅಲಂಕರಿಸಿದ್ದೀರಷ್ಟೇ. ಅಂಬೇಡ್ಕರ್ ಅವರು ಕಾನೂನು ಬರೀಲಿಲ್ಲ ಅಂದರೆ, ಅಂಬೇಡ್ಕರ್ ಅವರು ಸಂವಿಧಾನ ಬರೀಲಿಲ್ಲ ಅಂದರೆ ಇವತ್ತು ಯಾರು ನಾವು ಇಲ್ಲಿ ಇರ್ತಿದ್ವೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ಥರ ಮಾತಾಡ್ತಾ ಇದ್ನೆಲ್ಲ ಗೊತ್ತಿಲ್ಲ. ಈ ಥರ ಮಾತಾಡಕ್ಕೆ ಬಂದ್ರೆ ಅಲ್ಲೆಲ್ಲ ಡಮ್ ಅನ್ಸ್ಬಿಡೋರು. ಆ ಮಟ್ಟಕ್ಕಾಗಿರೋದು. ಒಂದು ಯಾರೋ ಕುಂತ್ಕೊಂಡು ಎಲ್ಲೋ ಅಂಬೇಡ್ಕರ್ ಅವ್ರಿಗೆ ಏನಾರು ಅಂದ್ಬಿಟ್ರೆ ಅವಮಾನ ಆಯಿತು. ಮೊನ್ನೆ ಜಿಲ್ಲೆ ಜಿಲ್ಲೆಗಳೇ ಬಂದು ಮಾಡಿದ್ರು. ಇವತ್ತು ಕೂಡ ಇದು ಒಂದು ರೀತಿಲಿ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ದಂಗೆ, ಇದು ಇದು ಅವಮಾನ ಮಾಡ್ದಂಗೆ, ಇದು ಇದೇನು ಅವ್ರಿಗೆ ಗೌರವ ಸಲ್ಲಿಸ್ದಂಗಲ್ಲ. ಇವತ್ತು ಅಧಿಕಾರ ಅನುಭವಿಸ್ತಾ ಇರೋದು ಎಲ್ಲರೂ ಅಂಬೇಡ್ಕರ್ ಅವರದ ಬರೆದಿರ್ತಕ್ಕಂಥ ಸಂವಿಧಾನದಲ್ಲೇ ಎಲ್ಲರೂ ಅಧಿಕಾರ ಅನುಭವಿಸ್ತಾ ಇರೋದು. ನಾನು ಮಾತಾಡ್ತಿರೋದು ಅವ್ರು ಕೊಟ್ಟಿರ್ತಕ್ಕಂಥ ಹಕ್ಕಲ್ಲೇ ನಾನು ಮಾತಾಡ್ತಾ ಇರೋದು. ಮುಖ್ಯಮಂತ್ರಿಗಳೇ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ನೋಡಿ ಕಲಿಬೇಕು, ನಿಮ್ಮನ್ನು ನೋಡಿ ಜನ ಫಾಲೋ ಮಾಡಬೇಕು. ನಮ್ಮ ಮುಖ್ಯಮಂತ್ರಿಗಳು ಈ ಥರ ಇದ್ದರು, ನಾವು ಅವ್ರನ್ನ ಫಾಲೋ ಮಾಡಬೇಕು ಅಂತಂದು ಹೇಳಿ ಈ ಥರ ನಿಮ್ಮ ಅಭಿಮಾನಿಗಳು ಕೂಡ ಫಾಲೋ ಮಾಡಬೇಕು. ಅರ್ಥ ಮಾಡ್ಕೊಳ್ಳಿ, ಈ ಥರ ರೊಚ್ಚಿಗೆ ಬೇಡ. ಈ ಥರ ನೀವು ನಿಮ್ಮ ಅಭಿಮಾನಿಗಳು ಕೂಡ ಮುಂದೆಗಡೆ ಕೂತ್ಕೊಂಡು ಅವಕ್ಕೆ ಏನು ಅರ್ಥ ಆಯ್ತೋ ಏನೋ ಗೊತ್ತಿಲ್ಲ, ಶಿಲ್ಪೆ ಹೊಡೆದ್ರು, ಬಾಯಿ ಬಡ್ಕೊಂಡ್ರು. ಆದರೆ ಅವ್ರ ಊರಲ್ಲಿ ರಸ್ತೆ, ನಮ್ಮ ಜಿಲ್ಲೆಯಲ್ಲಿ ರಸ್ತೆ ಅಂತೂ ಕುಲ್ಗಟ್ಟೋಗವೆ, ಒಂದು ನೆಟ್ಟಿಗೆ ಆಸ್ಪತ್ರೆಗಳಿಲ್ಲ, ಒಂದು ರಸ್ತೆಗಳು ಸರಿಯಾಗಿಲ್ಲ. ಆ ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಬರೋದೇ ಇಲ್ಲ, ಅವರಿಗಂತೂ ಬೇಕಾಗಿಲ್ಲ. ಯಾಕಂದರೆ ಚಾಮರಾಜಪೇಟೆಯಲ್ಲಿರೋ ಸಮಸ್ಯೆಗಳನ್ನು ಬಗೆಹರಿಸೋಕ್ಕಾಗ್ತಾ ಇಲ್ಲ. ಇನ್ನು ನಮ್ಮೂರಿಗೆ ಬಂದು ಅವ್ರ ಸಮಸ್ಯೆ ಬಗೆಹರಿಸ್ತಾರಾ? ಸಾಧ್ಯನೇ ಇಲ್ಲ. ಇನ್ನು ನಮ್ಮ ವಿಜಯನಗರ ಜಿಲ್ಲೆ ಶಾಸಕರುಗಳಂತೂ ಕಣ್ಣಿಗೆ ಕಾಣಿಸಲ್ಲ ಅವರು. ಈಗ ಓಟ್ ಕೇಳುವಾಗ ಮಾತ್ರ ಬರ್ತಾರೆ, ಇನ್ನು ಮಿಕ್ಕದಾಗ ಬರೋದೇ ಇಲ್ಲ ಅವರು. ಇನ್ನು ಐದು ವರ್ಷ ಗೂಡು ಸೇರ್ಕೊಂಡ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಬದಲಾವಣೆ ಆಗಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.